ಪಶ್ಚಿಮಘಟ್ಟ ವನ್ಯಜೀವಿ ಸಂರಕ್ಷಣಾ ಟ್ರಸ್ಟ್ ಈ ವತಿಯಿಂದ ನಾವು ಕಳೆದ ವರ್ಷ ಕೂಡ ಒಂದು 5,000ಕ್ಕೂ ಹೆಚ್ಚು ಗಿಡಗಳನ್ನು ಬೆಳೆಸುವಲ್ಲಿ ಮತ್ತು ಪೋಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಈ ವರ್ಷ ಸುಮಾರು ಒಂದು 2 ಲಕ್ಷ ಗಿಡಗಳನ್ನು ಬೆಳೆಸುವಂತ ಒಂದು ಅಭಿಯಾನವನ್ನ ಕರ್ನಾಟಕದಾದ್ಯಂತ ಹಮ್ಮಿಕೊಳ್ಳಲು ನಾವು ಯೋಜನೆಗಳನ್ನು ಹಾಕಿಕೊಳ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಡಬ ಭಾಗದ ಕೊಣಾಜೆ ಕಡ್ಯ ಪರಿಸರ ಭಾಗದಲ್ಲಿ ಅರಣ್ಯ ಇಲಾಖೆಯವರ ಒಂದು ವನಮಹೋತ್ಸವ ಜೊತೆಗೇನೆ ಪಶ್ಚಿಮಘಟ್ಟ ವನ್ಯಜೀವಿ ಸಂರಕ್ಷಣಾ ಟ್ರಸ್ಟ್ ಕೂಡ ಜೊತೆಗೂಡಿ ಕೆಲವೊಂದಿಷ್ಟು ಗಿಡಗಳನ್ನ ನೆಡುವಂತಹ ಒಂದು ಯೋಜನೆಯನ್ನ ಆರಂಭ ಮಾಡಿದ್ದೇವೆ. ಇದು ಸುಮಾರು ಒಂದು 30 ವರ್ಷದ ವನ್ಯಜೀವಿಗಳಿಗಾಗಿ ಹಣ್ಣಿನ ಗಿಡಗಳನ್ನ ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವಂತಹ ಅರಣ್ಯ ವ್ಯಾಪ್ತಿಯ ಕರ್ನಾಟಕದ ಎಲ್ಲ ಅರಣ್ಯ ಭಾಗಗಳಲ್ಲಿ ಕೂಡ ವನ್ಯಜೀವಿಗಳಿಗಾಗಿ ಹಣ್ಣಿನ ಗಿಡಗಳನ್ನ ಬೆಳೆಸುವಂತಹ ಯೋಜನೆ ಆಗಿದ್ದು, ಈ ಕಾರ್ಯಕ್ರಮ ಮುಂದಿನ 30 ವರ್ಷಗಳಲ್ಲಿ ಕೂಡ ನಾವು ನಿರಂತರವಾಗಿ ಪ್ರತಿ ವರ್ಷ ಕೂಡ ನಿರಂತರವಾಗಿ ನಡೆಸುವ ಒಂದು ಕಾರ್ಯಕ್ರಮವನ್ನ ಈ ಮುಖಾಂತರ ಪಶ್ಚಿಮಘಟ್ಟ ವನ್ಯಜೀವಿ ಸಂರಕ್ಷಣಾ ಟ್ರಸ್ಟ್ ವನ್ಯಜೀವಿಗಳಿಗಾಗಿ ಹಣ್ಣಿನ ಗಿಡ ನೆಡುವಂತ ಪ್ರಯತ್ನವನ್ನ ಮಾಡ್ತಾ ಹೋಗುತ್ತಂತ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಾವು ಇಲ್ಲಿ ಹೆಚ್ಚು ಹೆಚ್ಚು ಮರಗಿಡಗಳನ್ನ ಅಂದರೆ ಪರಿಸರವನ್ನ ಹೆಚ್ಚು ಹೆಚ್ಚು ಉತ್ತಮಗೊಳಿಸಲಿಕ್ಕಾಗಿ ಮರಗಿಡಗಳನ್ನ ಬೆಳೆಸುವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಮತ್ತೆ ಈ ಒಂದು ಭಾಗದಲ್ಲಿ ಕಾಡಾನೆಗಳ ಹಾವಳಿ ವಿಪರೀತ ಇರೋದ್ರಿಂದ ಇಲ್ಲೆಲ್ಲ ಹೆಚ್ಚು ಹಣ್ಣಿನ ಗಿಡಗಳನ್ನ ಬೆಳೆಸೋದು, ಬಿದಿರು ಬೆಳೆಸೋದು, ಬೆತ್ತ ಬೆಳೆಸೋದು, ಈ ರೀತಿಯ ಒಂದು ಗಿಡಗಳನ್ನ ಬೆಳೆಸುವ ಮೂಲಕ ನಾವು ಕಾಡು ಪ್ರಾಣಿಗಳಿಗೆ ನಾಡಿಗೆ ಬರದಂತೆ ತಡೆಯುವುದು ನಮ್ಮ ಮುಖ್ಯ ಉದ್ದೇಶ. ಅದಕ್ಕಾಗಿ ನಾವು ಅರಣ್ಯ ಇಲಾಖೆ ವತಿಯಿಂದ ಈ ಕಾಡು ಪ್ರಾಣಿಗಳ ಉಪಟಳವನ್ನ ತಡಿಲಿಕ್ಕಾಗಿ ಹಲವಾರು ರೀತಿಯ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ನಾವು ಈ ದಿನ ನಮ್ಮ ಈ ಒಂದು ಈ ಪರಿಸರದಲ್ಲಿ ಒಂದು 8,000 ಗಿಡಗಳನ್ನು ನೆಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಒಂದು ನನ್ನ ಈ ಏರಿಯಾದಲ್ಲಿ ಸುಮಾರು ಒಂದು 20,000 ಗಿಡಗಳನ್ನು ನೆಡುವಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಮೂಲಕ ನಾವು ಮರಗಳ ಮತ್ತೆ ಅರಣ್ಯದ ಪ್ರದೇಶವನ್ನು ಹೆಚ್ಚುಗೊಳಿಸೋದು, ಹಾಗೆ ಹಣ್ಣಿನ ಗಿಡಗಳನ್ನು ನೆಡುವ ಮೂಲಕ ಕಾಡಿನಲ್ಲೇ ಕಾಡು ಪ್ರಾಣಿಗಳಿಗೆ ಈ ಒಂದು ಆಹಾರ ಸಿಗೋದು, ಹಾಗೆ ನೀರು ಸಿಗೋದು, ಈ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡೋದು ಉದ್ದೇಶದಿಂದ ಈ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಂಥ ಕಾರ್ಯಕ್ರಮಕ್ಕೆ ಊರಿನವರು ಸಹ ಕೈ ಜೋಡಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಪಶ್ಚಿಮ ಘಟ್ಟಗಳ ರಕ್ಷಣಾ ಪಡೆಯ ಸಹ ನಮಗೆ ಕೈ ಜೋಡಿಸ್ತಾ ಇದೆ. ಅವರು ಸಹ ಲಭ್ಯ ಇರುವಂತಹ ಪ್ರದೇಶದಲ್ಲೆಲ್ಲ ಮರಗಿಡಗಳನ್ನ ನೆಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಅವರು ಸಹ ಈ ಒಂದು ಕಾರ್ಯಕ್ರಮ ಕೈ ಜೋಡಿಸಿರೋದು ತುಂಬಾ ಶ್ಲಾಘನೀಯ ಅಂತ ವಿಚಾರ. ಇನ್ನು ಮುಂದೆ ಸಹ ನಾವು ಇನ್ನೂ ಹೆಚ್ಚಿನ ಮರಗಿಡಗಳನ್ನ ನೆಡ್ತೀವಿ. ಈ ಒಂದು ಪರಿಸರಕ್ಕೆ ಅರಣ್ಯ ಇಲಾಖೆ ಹೆಚ್ಚು ಹೆಚ್ಚು ಕೊಡುಗೆಯನ್ನು ನೀಡಬೇಕು, ಅದ್ರ ಜೊತೆಗೆ ಸಾರ್ವಜನಿಕರು ನೀಡಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಕಡಬ ತಾಲೂಕು ಕಡ್ಯಕೊಣಾಜೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಪಶ್ಚಿಮಘಟ್ಟ ವನ್ಯಜೀವಿ ಸಂರಕ್ಷಣಾ ಟ್ರಸ್ಟ್ ಹಾಗೂ ನಮ್ಮ ಅರಣ್ಯ ಇಲಾಖೆಯ ವತಿಯಿಂದ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ಇವತ್ತಿನಿಂದ ಇದು ನಿರಂತರ ಮುಂದುವರಿತಾ ಇದೆ. ಈ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಲವಾರು ಸಹಸ್ರ ಗಿಡಗಳನ್ನು ನೆಡುವಂಥ ಯೋಚನೆ ಅರಣ್ಯ ಇಲಾಖೆ ಮತ್ತು ಈ ಸಂಸ್ಥೆಯವರು ಮಾಡಿಕೊಂಡಿದ್ದಾರೆ. ಇದೊಂದು ಒಳ್ಳೆಯ ಕೆಲಸ. ಇದಕ್ಕೆ ನಮ್ಮ ಗ್ರಾಮ ಪಂಚಾಯತಿನ ಸಂಪೂರ್ಣ ಸಹಕಾರವನ್ನು ನಾವು ನೀಡ್ತೇವೆ. ನಮ್ಮ ಅಧ್ಯಕ್ಷರು, ಸದಸ್ಯರುಗಳೆಲ್ಲರೂ ಕೂಡ ಈ ಬಗ್ಗೆ ಹೆಚ್ಚು ಕಾಳಜಿ ಉಳ್ಳವರು ಪರಿಸರದ ಬಗ್ಗೆ. ಆದ ಕಾರಣ ನಮ್ಮ ಎಲ್ಲ ಸಹಕಾರವನ್ನು ನೀಡ್ತೇವೆ ಅಂತ ಈ ಮೂಲಕ ವಿನಂತಿಸ್ತೇನೆ.